ಭೂಮಿ ಮನೆಗೆ ಹೋಗುವ ಮುನ್ನ ಸೂರ್ಯನತ್ತ ತಿರುಗಿ ಮುಗುಳ್ನಕ್ಕ. ಅವಳ ಮನದಲ್ಲಿ ಹಲವಾರು ಪ್ರಶ್ನೆಗಳಿದ್ದವು. ಅವಳ ನಗು ನೋಡಿದ ಸೂರ್ಯನ ಮನದಲ್ಲಿ ಮಾತ್ರ ಇಲ್ಲಿಯ ತನಕ ಮನದಲ್ಲಿದ್ದ ಕೋಪದ ಜ್ವಾಲೆ ಕರಗಿದ ಅನುಭವ. ಅದೇ ಮುಗುಳ್ನಗೆಯೊಂದಿಗೆ ಒಳಗೆ ಹೋದವನು ತಾಯಿಯ ಭಾವಚಿತ್ರದ ಎದುರು ನಿಂತು ಎದೆ ಮೇಲೆ ಕೈ ಇಟ್ಟುಕೊಂಡು ಕಣ್ಣು ಮುಚ್ಚಿದನು. ಕಣ್ಣು ಮುಚ್ಚಿದಾಗ ಮೂಡಿದ ಚಹರೆ ಅವನ ನಗುವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಕೆಲಸ ಮುಗಿಸಿ ಬಂದ ಮೊಮ್ಮಗಳಿಗೆ ಟೀ ತೆಗೆದುಕೊಂಡು ಹೋದ ಶಾರು ಗದ್ದಕ್ಕೆ ಕೈಕೊಟ್ಟು ಕುಳಿತು ಏನನ್ನು ಗಹನವಾಗಿ ಯೋಚಿಸುತ್ತಿದ್ದವಳನ್ನು ನೋಡಿ, ಚಿಂಟು, ಏನು ಯೋಚನೆ ಮಾಡ್ತಾ ಇದ್ದೀಯಾ ಎಂದು ಕೇಳಿದರು. ಏನಿಲ್ಲ ಶಾರು, ಹಾಗೆ ಸುಮ್ಮನೆ. ಟೀ ಕಪ್ ತೆಗೆದುಕೊಂಡಳು ಭೂಮಿ. ನೀನು ಕೆಲಸಕ್ಕೆ ಸೇರಿ 3 ತಿಂಗಳು ಆಯ್ತಲ್ವಾ, ನಾಳೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಸರಿನಾ? ಶಾರದ ಕೇಳಿದಾಗ ತಲೆಯಾಡಿಸುತ್ತಾ ಟೀ ಕುಡಿದಳು ಹುಡುಗಿ. ಅಜ್ಜಿ ಹೋದ ನಂತರ ಮತ್ತೆ ತನ್ನದೇ ಯೋಚನೆಯಲ್ಲಿ ಮುಳುಗಿದಳು. ಅವಳ ತಲೆಯಲ್ಲಿ ಓಡುತ್ತಿದ್ದ ಯೋಚನೆ ಸೂರ್ಯ. ಅವನ ಮನೆಗೆ ಹೋಗಿ ಬಂದು 2 ವಾರಗಳು ಕಳೆದವು. ಆದರೆ ಆ ದಿನ ಅವನು ಕೋಪ ಮಾಡಿಕೊಂಡಿದ್ದಕ್ಕೆ ಕಾರಣ ತಿಳಿದಿರಲಿಲ್ಲ. ತಂದೆಯ ಬಗ್ಗೆ ಕೇಳಿದ್ದಕ್ಕೆ ಕೋಪ ಬಂದಿದ್ದ ಅಥವಾ ಬೇರೆ ಕಾರಣ ಇದೆಯಾ ತಿಳಿಯಲಿಲ್ಲ. ಇದೇ ವಿಷಯವನ್ನು ಪೂರ್ತಿಯಾಗಿ ಹೇಳದೆ ಬರೀ ಅವನ ಮನೆಗೆ ಹೋಗಿದ್ದನ್ನು ಮಾತ್ರ ಗೆಳತಿ ದೀಕ್ಷಾಳೊಂದಿಗೆ ಹಂಚಿಕೊಂಡಿದ್ದಳು ಭೂಮಿ. ಭೂಮಿ, ನಿಮ್ಮ ಬಾಸ್ ಇಲ್ಲಿ ತನಕ ಒಂದು ದಿನಾಲೂ ನಿನ್ನ ಮೇಲೆ ಕೋಪ ಮಾಡಿಕೊಂಡಿಲ್ಲ, ಬೈದಿಲ್ಲ. ಅದು ಅಲ್ಲದೆ ಈಗ ಅಂಕಲ್ ಅವರ ಗುರುಗಳ ಫ್ರೆಂಡ್ ಆಗಿದ್ದಾರೆ. ಈಗ ಅವರ ಮನೆಗೆ ಬೇರೆ ಹೋಗಿ ಬಂದಿದ್ದೀಯಾ, ಏನೋ ನಡೀತಾ ಇದೆ ಇಲ್ಲಿ, ಸಮಥಿಂಗ್ ಸ್ಪೆಷಲ್ ಎಂದು ರಾಗ ಎಳೆದಿದ್ದಳು ಭೂಮಿ. ಏನನ್ನು ಹೇಳಲು ಹೋದ ಭೂಮಿ ಅವಳ ಛೇಡಿಸುವಿಕೆಗೆ ಸುಸ್ತಾದಳು. ಅವರು ತಪ್ಪು ಮಾಡಿದರೆ ಮಾತ್ರ ಬೈಯೋದು, ಹಾಗೆ ನನಗೂ 2 ಸರ್ತಿ ಬೈದಿದ್ದಾರೆ. ಮತ್ತೆ ಅಪ್ಪ ಅಂಕಲ್ ಫ್ರೆಂಡ್ಸ್ ಆಗೋದರಿಂದ ಏನೂ ಆಗಲ್ಲ, ನೀನು ಬಾಯಿ ಮುಚ್ಚು ಗೆಳತಿಗೆ ಗದರಿ ಸುಮ್ಮನಾಗಿದ್ದಳು. ನಿನಗೆ ಬೈದಿರೋದು ನಿನ್ನ ಮೇಲಿನ ಕೇರಿಂಗ್ನಿಂದ, ಯೋಚನೆ ಮಾಡು. ದೃಷ್ಟಿ ಕಣ್ಣು ಒಡೆದು ಕೇಳಿದಾಗ ಭೂಮಿಗೆ ತಲೆ ತಿರುಗಿದಂತಾಯಿತು. ತಾನು ಎಷ್ಟು ಹೇಳಿದರೂ ಅವಳು ಕೇಳುವುದಿಲ್ಲ ಎನ್ನುವುದು ಅರಿವಾದಾಗ ತಾನೇ ಸುಮ್ಮನಾದಳು. ಆದರೂ ಅವಳ ಮಾತುಗಳನ್ನು ನೆನೆದಾಗ ಏನೋ ಹೆದರಿಕೆ, ಏನೋ ಕಂಪನ. ದೃಷ್ಟಿ ಹೇಳಿದಂತೆ ಏನಾದರೂ ಸೂರ್ಯನಿಗೆ ನನ್ನ ಮೇಲೆ ಸಾಫ್ಟ್ ಕಾರ್ನರ್ ಅಷ್ಟೇ ಇರೋದಲ್ವಾ, ಬೇರೆ ಏನೂ ಇಲ್ಲ. ದೃಷ್ಟಿ ಒಬ್ಬಳು ಏನೇನೋ ಹೇಳುತ್ತಾಳೆ ಎಂದು ತಲೆಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದಳು. ಅದನ್ನು ಬಿಟ್ಟರೆ ಅವಳಿಗೆ ಬೇರೆ ದಾರಿಯೇ ಇರಲಿಲ್ಲವಲ್ಲ. ಸೂರ್ಯನ ಬಗ್ಗೆ ಹೇಗೆ ತಿಳಿದುಕೊಳ್ಳುವುದು? ಆ ಯೋಚನೆಯನ್ನು ಬಿಟ್ಟಿದ್ದ ಭೂಮಿಗೆ ಇಂದು ಮತ್ತೆ ಅದರ ಕುರಿತು ನೆನಪಾಗಿತ್ತು. ಇಂದು ಆಗಿದ್ದಿಷ್ಟೆ. ಸೂರ್ಯ, ನೀನು ಓದಿದ ಪುಸ್ತಕಗಳನ್ನು ನನಗೂ ಸಜೆಸ್ಟ್ ಮಾಡು ಎಂದು ಹೇಳಿದಂತೆ ಆಗಲೇ 5-6 ಪುಸ್ತಕಗಳ ಕುರಿತು ಅವನಿಗೆ ತಿಳಿಸಿದ್ದಳು ಭೂಮಿ. ಇಂದು ಕೂಡ ತನ್ನ ಮೆಚ್ಚಿನ ಲೇಖಕರ ಕನಸಿನ ಪುಸ್ತಕವನ್ನು ಇಷ್ಟಪಟ್ಟು ಓದಿದವಳು ಅವನಿಗೆ ಕೊಡುತ್ತಾ, ಸರ್, ಈ ಪುಸ್ತಕ ತುಂಬ ಚೆನ್ನಾಗಿದೆ, ಓದಿ ಎಂದು ಪುಸ್ತಕವನ್ನು ಕೊಟ್ಟಳು. ತಂದೆ ಮಗನ ಪ್ರೀತಿ ಮತ್ತು ಬಾಂಧವ್ಯದ ಬಗ್ಗೆ ಇದೆ, ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಭೂಮಿ ಖುಷಿಯಿಂದ ಹೇಳಿದಳು. ತೆಗೆದುಕೊಂಡ ರೀತಿಯ ಪುಸ್ತಕವನ್ನು ಅವಳ ಕೈಗಿಟ್ಟು ನನಗೆ ಇಂಟ್ರೆಸ್ಟ್ ಇಲ್ಲ ಎಂದು ಬಿಟ್ಟನು. ಭೂಮಿ ಪೆಚ್ಚಾದಳು. ಅವನಿಗೆ ಇಷ್ಟವಾಗುತ್ತದೆ ಎನ್ನುವ ಭರವಸೆ ಮೇಲೆ ಬಂದಿದ್ದಳಲ್ಲ. ಚೆನ್ನಾಗಿದೆ ಓದಿ ಎಂದು ಒಂದು ಮಾತು ಹೇಳಿದಳಷ್ಟೆ. ಆಗಲ್ಲ, ನನಗೆ ಓದೋಕ್ಕೆ ಇಷ್ಟ ಇಲ್ಲ, you can go no. ತುಂಬ ಒರಟಾಗಿ ಅಲ್ಲದೆ ಇದ್ದರೂ ಕೋಪ ತುಂಬಿದ ಧ್ವನಿಯಲ್ಲಿ ನುಡಿದನು.
ಮೌನವಾಗಿ ಆಚೆ ಬಂದ ಭೂಮಿಗೆ ಬೇಸರವಾಗಿತ್ತು. ಅವಳ ಮುಖ ನೋಡಿದ ಆಕಾಂಕ್ಷ ಪ್ರಶ್ನಿಸಿದಾಗ ಬಾಸ್ ಯಾಕೋ ಕೋಪದಲ್ಲಿದ್ದರು ಎಂದಳಷ್ಟೆ. ಬಾಸ್ ನಿನ್ನ ಮೇಲೆ ಕೋಪ ಮಾಡಿಕೊಂಡಿದ್ರಾ? ನಂಬೋಕೆ ಆಗ್ತಿಲ್ಲ ನಗುತ್ತಾ ಹೇಳಿದ ಆಕಾಂಕ್ಷಳ ಮಾತು ಭೂಮಿಯನ್ನು ಯೋಚಿಸುವಂತೆ ಮಾಡಿತು. ಸೂರ್ಯ ನನ್ನ ಮಾತ್ರ ವಿಶೇಷವಾಗಿ ಟ್ರೀಟ್ ಮಾಡ್ತಾರಾ? ಅದೇಕೋ ಆ ಪ್ರಶ್ನೆ ಅವಳನ್ನು ಬಹುವಾಗಿ ಕಾಡಿತು. ಹಾಗೆ ಮುಂದೆ ಯೋಚಿಸಲಾಗದೆ ಅಲ್ಲಿಗೆ ಕೈ ಬಿಟ್ಟಳು. ಭೂಮಿ ಯೋಚನೆ ಮಾಡ್ತಾ ಕೂತರೆ ಹೀಗೆ ಇರಬೇಕಾಗುತ್ತೆ, ಇಲ್ಲಿಗೆ ಬಿಡು ತನಗೆ ತಾನೇ ಹೇಳಿಕೊಂಡು ಬೇರೆ ಕೆಲಸದತ್ತ ಗಮನ ಕೊಟ್ಟಳು. ಮರುದಿನ ಭಾನುವಾರ ದೇವಸ್ಥಾನಕ್ಕೆ ಹೋಗುವುದನ್ನು ಬಿಟ್ಟರೆ ಬೇರೆ ಕೆಲಸವಿಲ್ಲದ ಕಾರಣ ಬೇಗನೆ ನಿದ್ರೆಗೆ ಜಾರಿದಳು ಭೂಮಿ. ಮರುದಿನ ತಂದೆ ಮತ್ತು ಅಜ್ಜಿಯ ಜೊತೆ ಗಣೇಶನ ದೇವಸ್ಥಾನಕ್ಕೆ ಹೊರಟಳು ಭೂಮಿ. ಈ ದಿನ ಹೊತ್ತೆಲ್ಲದ ಹೊತ್ತಲ್ಲಿ ಮಳೆ ಬರುವ ಮುನ್ಸೂಚನೆ ನೋಡಿ, ಏನು ವಾತಾವರಣನೋ ಏನೋ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಒಂದು ಗೊತ್ತಾಗಲ್ಲ ಎಂದು ಗೊಣಗುತ್ತಲೇ ಹೊರಗೆ ಬಂದಿದ್ದರು ಶಾರದಮ್ಮ. ವಿಘ್ನ ವಿನಾಶಕನ ಎದುರು ಭಕ್ತಿಯಿಂದ ಕೈಮುಗಿದು ನಿಂತ ಭೂಮಿ ತನ್ನ ಮನದ ಗೊಂದಲಗಳನ್ನು ಹೊರಹಾಕಿದ್ದಳು. ದೇವರೇ, ಯಾರು ಏನೇ ಹೇಳಿದರೂ ನನಗೆ ನಂಬಿಕೆ ಇಲ್ಲ. ಸೂರ್ಯ ಬಾಸ್ ಅಷ್ಟೇ ನನಗೆ. ಅಪ್ಪಿತಪ್ಪಿ ಬೇರೆ ಭಾವನೆಗಳು ಬಂದಲ್ಲಿ ಅದರಿಂದ ಯಾರಿಗೂ ಏನು ತೊಂದರೆ, ಅವಮಾನ, ಅದರಲ್ಲೂ ನನ್ನಿಂದ ಅಪ್ಪಗೆ ಕೆಟ್ಟ ಹೆಸರು ಬರಬಾರದು, ಕಾಪಾಡಪ್ಪ ಮನಸಾರೆ ಬೇಡಿದಳು. ಅವಳ ಕೋರಿಕೆಯಲ್ಲಿ ಎಂದಿಗೂ ತಂದೆಗೆ ಮೊದಲ ಸ್ಥಾನ. ಕಣ್ಣು ತಿರುವಿ ಭೂಮಿ ಪಕ್ಕಕ್ಕೆ ನೋಡಿದಾಗ ಏನಾಶ್ಚರ್ಯ, ತನ್ಮಯನಾಗಿ ವಿನಾಯಕನ ಎದುರು ಕಣ್ಮುಚ್ಚಿ ನಿಂತಿದ್ದಾನೆ ಸೂರ್ಯ. ಇದೇನು ಕನಸ ಎಂದು ಕಣ್ಣುಜ್ಜಿಕೊಂಡು ನೋಡಿದಳು ಹುಡುಗಿ. ಸೂರ್ಯ, ನೀನು ದೇವಸ್ಥಾನಕ್ಕೆ ಬಂದಿದ್ದೀಯಾ? ನೈಸ್, ವೆಂಕಟೇಶರು ಮಾತನಾಡಿದರು. ತುಂಬ ದಿನ ಆಯಿತು ನಿನ್ನ ನೋಡಿ. ಶಾರದಮ್ಮ ಅವನ ತಲೆ ಸವರಿದರು. ಮಾತನಾಡುತ್ತಾ ಹೋಗಿ ಮೆಟ್ಟಿಲು ಮೇಲೆ ಕುಳಿತರು ಶಾರದಮ್ಮ. ಅವರೊಂದಿಗೆ ಶಾರದಮ್ಮ ಕೂಡ ಹೋಗಿ ಚಿಂಟು ಪ್ರದಕ್ಷಿಣೆಯಾಕಿ ಬಾ ಎಂದು ಮೊಮ್ಮಗಳಿಗೆ ಹೇಳಿದರು. ಭೂಮಿ ದೇವಾಲಯದ ಹಿಂದೆ ಹೋದಾಗ ಸೂರ್ಯ ಕೂಡ ಹಿಂಬಾಲಿಸಿದನು. ದೇವಸ್ಥಾನದ ಬಲಬದಿಯಲ್ಲಿ ಹಚ್ಚಿಟ್ಟಿದ್ದ ದೀಪ ಶಾಂತಿಯಾಗಲು ಬಂದಿತ್ತು. ಅದನ್ನಚ್ಚಲು ಮುಂದಾದನು. ಕಡ್ಡಿಗೀರಿ ಹಚ್ಚಲು ಪ್ರಯತ್ನಿಸಿದವನಿಗೆ ಸರಿಯಾಗಿ ಕಡ್ಡಿಗೀರಲು ಬರಲೇ ಇಲ್ಲ. ಅಲ್ಲೇ ನಿಂತಿದ್ದ ಭೂಮಿ, ಸರ್ ಅದು ಹಾಗಲ್ಲ ಎನ್ನುತ್ತಾ ತೋರಿಸಲು ಮುಂದಾದಳು. ಅವಳ ರೀತಿಗೆ ನಗುತ್ತಾ ಅವಳ ಕೈ ಹಿಡಿದ ದೀಪ ಹಚ್ಚಿದನು ಸೂರ್ಯ. ಆಶ್ಚರ್ಯದಲ್ಲಿ ಭೂಮಿಯ ಕಣ್ಣು ದೊಡ್ಡವಾಗಿದ್ದವು. ತೋರಿಸಿಕೊಳ್ಳದೆ ಸರಿದು ಹೋಗಿಬಿಟ್ಟಳು. ಅವರಿಗೆ ನಿಮ್ಮ ಮೇಲಿರುವ ಭಾವನೆ ಅವರ ಕಣ್ಣಲ್ಲಿ ಕಾಣುತ್ತೆ. ಸೂರ್ಯನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಹುಡುಗಿಗೆ ಈ ಮಾತು ನೆನಪಾಗಿತ್ತು. ಗಡಿ ದಾಟಿ ಹೊಡೆದುಕೊಳ್ಳುತ್ತಿರುವ ಹೃದಯವನ್ನು ಸಂಭಾಳಿಸುತ್ತಾ ತಂದೆಯ ಪಕ್ಕ ಹೋಗಿ ಕುಳಿತಳು. ದೇವಸ್ಥಾನದಿಂದ ಹೊರಡುವ ಸಮಯಕ್ಕೆ ಸರಿಯಾಗಿ ಮಳೆ ಶುರುವಾಗಿತ್ತು. ಮಳೆ ನೋಡಿದ ಹುಡುಗಿ ತಂದೆಯನ್ನೊಮ್ಮೆ ಅಜ್ಜಿಯನ್ನೊಮ್ಮೆ ನೋಡಿ ಕಣ್ಣು ಸಣ್ಣದು ಮಾಡಿದಳು. ಅವಳ ಮನ ಹಿಂಗಿತ ಅರಿತ ತಂದೆ ತಾವು ಹೇಳಿದರೂ ಕೇಳಲಾರಳು ಎಂದು ಸುಮ್ಮನೆ ಮುಗುಳ್ನಕ್ಕರೆ ಶಾರದಮ್ಮ ಚಿಂಟು ಮತ್ತೆ ಜ್ವರ ಬರುತ್ತೆ ಎಂದರು. ಶಾರು, 5 ನಿಮಿಷ ಮಳೆಯಲ್ಲಿ ನೆನೆಯಲು ಹುಡುಗಿಯ ಕೋರಿಕೆ. ಅಡ್ಡಡ್ಡ ತಲೆಯಾಡಿಸಿದರೂ ಲೆಕ್ಕಿಸದೆ ಹೊರಗೆ ಕಾಲಿಟ್ಟು ಆಗಸದತ್ತ ನೋಡಿ ಕಣ್ಣು ಮುಚ್ಚಿ ಎರಡು ಕೈಗಳನ್ನು ಅಗಲಿಸಿ ಒಂದು ಸುತ್ತು ಸುತ್ತಿದಳಷ್ಟೆ. ಮಳೆಹನಿ ತನ್ನ ಮೇಲೆ ಬೀಳುತ್ತಲೇ ಇಲ್ಲ. ಹುಬ್ಬು ಗಂಟಿಕ್ಕಿ ಕಣ್ಣು ತೆರೆದಾಗ ತನ್ನ ತಲೆಯ ಮೇಲೆ ಛತ್ರಿ ಹಿಡಿದು ನಿಂತಿದ್ದ ಸೂರ್ಯ ಕಂಡನು.
ಭೂಮಿ, ನೀನಿವತ್ತು ಮಳೆಯಲ್ಲಿ ನೆನೆಯುವ ಹಾಗಿಲ್ಲ ಗಂಭೀರವಾಗಿ ಹೇಳಿದವನನ್ನು ನೋಡಿ ಮುಖ ಸಣ್ಣದು ಮಾಡಿದಳು. ಅವನು ಛತ್ರಿ ಹಿಡಿದು ಹಾಗೆ ನಿಂತಿದ್ದನು. ಎಷ್ಟು ಬಾರಿ ತಂದೆ ಇದೇ ರೀತಿ ಹೇಳಿದಾಗ ಕೇಳದೇ ಇದ್ದವಳು ಇಂದು ಬೇರೆ ದಾರಿ ಇಲ್ಲದೆ ಮೂತಿ ಊದಿಸಿಕೊಂಡು ಅಜ್ಜಿಯ ಪಕ್ಕ ಹೋಗಿ ನಿಂತಳು. ತನ್ನನ್ನು ನೋಡಿ ನಗುತ್ತಿದ್ದ ತಂದೆ ಮತ್ತು ಅಜ್ಜಿಯನ್ನು ನೋಡಿದಾಗ ಇನ್ನಷ್ಟು ಮೂತಿ ತಿರುಗಿಸಿಕೊಂಡು ನಿಂತಳು. ಹಾಗೆ ಅಜ್ಜಿಯ ಪಕ್ಕ ಸರಿದು ಇಣುಕಿ ಸೂರ್ಯನನ್ನು ನೋಡಿದಾಗ ಅವನ ಮುಖದಲ್ಲೂ ನಗುವಿತ್ತು. ಕ್ಷಣಗಳು ಕಳೆದ ನಂತರ ಭೂಮಿಯ ಮುಖದಲ್ಲೂ ಬೇಸರ ಮರೆಯಾಗಿ ಮುಗುಳು ನಗೆ ತುಂಬಿತ್ತು. ಮಗಳ ಜನ್ಮದಿನದ ಸಂಭ್ರಮದಲ್ಲಿ ಬೇಗನೆ ಎದ್ದಿದ್ದರು ವೆಂಕಟೇಶ್. ಭೂಮಿಗೆ ತನ್ನ ಹುಟ್ಟಿದ ದಿನವೆಂದರೆ ಆಗದು. ತಾಯಿ ತನ್ನಿಂದ ದೂರವಾದ ದಿನವೆಂದು ಬಹಳ ಕೊರಗುತ್ತಾಳವಳು. ಹೀಗೆ ಅಳುತ್ತಾ ಕುಳಿತಿದ್ದ ಮಗಳ ನೋವಿಗೆ ಔಷಧಿಯಾಗಿದ್ದು ತಂದೆಯ ಅಕ್ಕರೆಯ ಮಾತುಗಳು. ಮಗಳೇ, ನಿನ್ನ ಅಮ್ಮ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ಅವಳು ಮನೆಗೆ ಬಂದವರಿಗೆ ಊಟ ಹಾಕದೆ ಕಳುಹಿಸುತ್ತಿರಲಿಲ್ಲ. ಅವಳ ಒಳ್ಳೆಯತನಕ್ಕೆ ದೇವರು ಅವಳನ್ನು ಬೇಗ ಕರ್ಕೊಂಡಿರೋದು. ನೀನು ಅವಳ ಮಗಳಾಗಿ ನಿನ್ನ ಹುಟ್ಟಿದ ದಿನದಂದು ಈ ರೀತಿ ಅಳುತ್ತ ಕೂರೋದಾ? ನೀನು ನನ್ನ ಚಿಂಟು, ನಿನ್ನ ಅಮ್ಮ ಥರಾನೇ ಇರಬೇಕು. ಇವತ್ತು ನಿನ್ನ ಹೆಸರಲ್ಲಿ ಪೂಜೆ ಮಾಡಿಸಿ ದೇವಸ್ಥಾನದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡೋಣ. ಆಮೇಲೆ ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿಸೋಣ. ಈ ರೀತಿ ಜನ್ಮದಿನ ಆಚರಿಸಿಕೊಳ್ಳುವುದು ಕೆಲವರು ಮಾತ್ರ. ಅವರಲ್ಲಿ ನೀನು ಒಬ್ಬಳಾಗಿರಬೇಕು. ಏಳು ಚಿಂಟು, ನೀನು ಮಾಡುವ ಒಳ್ಳೆ ಕೆಲಸಗಳನ್ನು ಅಮ್ಮ ಅಲ್ಲಿಂದಲೇ ನೋಡ್ತಾ ಇರ್ತಾಳೆ. ನೀನು ಮಾಡುವ ಒಳ್ಳೆ ಕೆಲಸಗಳನ್ನು ಅಮ್ಮ ಅಲ್ಲಿಂದಾನೇ ನೋಡ್ತಾ ಇರ್ತಾಳೆ. ನೀನು ಅತ್ತರೆ ಅವಳಿಗೂ ನೋವಾಗುತ್ತೆ. ಏಳು ಬಂಗಾರಿ ಎಂದು ತಮ್ಮ ನೋವನ್ನು ಬಚ್ಚಿಟ್ಟುಕೊಂಡು ಮಗಳಿಗೆ ಸಾಂತ್ವನ ಹೇಳಿದ್ದರು ವೆಂಕಟೇಶ್. ನಾನು ಮಾಡುವ ಒಳ್ಳೆಯ ಕೆಲಸಗಳನ್ನು ತಾಯಿ ನೋಡುತ್ತಾಳೆ ಎಂದು ತಿಳಿದ ದಿನದಿಂದ ತನ್ನ ಜನ್ಮದಿನವನ್ನು ಅನಾಥಾಶ್ರಮದಲ್ಲಿ ಆಚರಿಸಲು ಶುರು ಮಾಡಿದಳು ಭೂಮಿ. ಇಂದು ತನ್ನ ಜನ್ಮದಿನ ಎನ್ನುವುದು ಅವಳಿಗೆ ನೆನಪಿದ್ದಂತಿರಲಿಲ್ಲ. ಇತ್ತೀಚೆಗೆ ಹೆಚ್ಚಾಗಿರುವ ಕೆಲಸದ ಒತ್ತಡದಲ್ಲಿ ಎಷ್ಟೊತ್ತಿಗೆ ಮಲಗುತ್ತಿದ್ದಳೋ ಎಷ್ಟೊತ್ತಿಗೆ ಏಳುತ್ತಿದ್ದಳೋ ಅವಳಿಗೆ ತಿಳಿದಿರಲಿಲ್ಲ. ಇನ್ನು ಬೇರೆ ಯೋಚನೆಗಳಂತೂ ದೂರದ ಮಾತಾಗಿತ್ತು. ಬೆಳಗಾದರೆ ಫೈಲ್, ಮೀಟಿಂಗ್, ಪ್ರೆಸೆಂಟೇಷನ್ ಎನ್ನುವ ಜಪ ಮಾಡುತ್ತಾ ಲ್ಯಾಪ್ಟಾಪ್ ಎದುರು ಕುಳಿತರೆ ಬೇರೆ ಯೋಚನೆಗಳಿಗೆ ಎಲ್ಲಿ ಸಮಯ ಸಿಗಬೇಕು? ದೃಷ್ಟಿ ಫೋನ್ ಮಾಡಿ ರೇಗಿಸಿದಾಗ ಮಾತ್ರ ಸೂರ್ಯನ ಯೋಚನೆ ಮನದಲ್ಲಿ ಹಾದು ಹೋಗುತ್ತಿತ್ತು. ಆದರೆ ಅದನ್ನವಳು ದೇವರ ಮೇಲೆ ಭಾರ ಹಾಕಿಬಿಟ್ಟಿದ್ದಳು. Good morning Chintu, many more happy returns of the day ಬಂಗಾರ. ಮಲಗಿದ್ದ ಮಗಳ ಹಣೆಗೆ ಮುತ್ತಿಟ್ಟು ಶುಭಾಶಯ ಕೋರಿದರು ತಂದೆ. Thank you ಅಪ್ಪ, ಇವತ್ತು ನನ್ನ ಬರ್ತ್ಡೇನಾ? ಎದ್ದು ಕುಳಿತು ಮಗಳ ಮೇಲೆ ಮುದ್ದಿಕ್ಕಿತ್ತು ವೆಂಕಟೇಶ್ವರಿಗೆ. ಹೌದು ಕಣೋ, ಬೇಗ ಎದ್ದು ತಯಾರಾಗು, ದೇವಸ್ಥಾನಕ್ಕೆ ಹೋಗಿ ಬರೋಣ ಹೇಳಿ ಎದ್ದರು. ಚಿಂಟು, ನನ್ನ ಮುದ್ದು ಹುಟ್ಟುಹಬ್ಬದ ಶುಭಾಶಯಗಳು ಕಣೋ, ಇನ್ಮೇಲಾದರೂ ನನಗೆ ಕಡಿಮೆ ಕಾಟ ಕೊಡು. ಮೊಮ್ಮಗಳಿಗೆ ಶುಭಾಶಯ ತಿಳಿಸಿದ ಶಾರದಮ್ಮನವರ ಕೈಯಲ್ಲಿ ಸೀರೆ ಇತ್ತು. Thank you Sharu, ನಿನಗೆ ಕಾಟ ಕೊಡುವುದು ನನ್ನ ಜನ್ಮಸಿದ್ಧ ಹಕ್ಕು ನಗುತ್ತಾ ಬಾತ್ರೂಮ್ ಹೊಕ್ಕಳು ಭೂಮಿ. ಸ್ನಾನ ಮುಗಿಸಿ ಬಂದ ಮೊಮ್ಮಗಳಿಗೆ ಸೀರೆ ಉಡಲು ಹೇಳಿದರು ಶಾರದಮ್ಮ. ಅವಳು ರಾಗ ಹೇಳಿದಾಗ ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಾ, ಆಮೇಲೆ ಡ್ರೆಸ್ ಹಾಕೊಂಡು ಆಫೀಸಿಗೆ ಹೋಗು ಎಂದು ತಯಾರು ಮಾಡಿದರು. ಕಡು ಕೆಂಪು ಬಣ್ಣದ ಸೀರೆ, ಅದಕ್ಕೆ ತಕ್ಕಂತೆ ಹಿತವಾದ ಅಲಂಕಾರದಲ್ಲಿ ಭೂಮಿ ಮಿಂಚುತ್ತಿದ್ದಳು. ಕತ್ತಿನಲ್ಲಿರುವ ಒಂದೆಳೆ ಮುತ್ತಿನ ಹಾರ ಅವಳ ಅಂದಕ್ಕೆ ಪೈಪೋಟಿ ನೀಡುತ್ತಿತ್ತು. ತಯಾರಾಗಿ ಬಂದ ಮಗಳು ಕಾಲಿಗೆರಗಿ ಆಶೀರ್ವಾದ ಪಡೆದಾಗ ತಂದೆಯ ಹೃದಯ ತುಂಬಿ ಬಂದಿತ್ತು. ಮಗಳನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದರು. ಶಾರದಮ್ಮ ಮೊಮ್ಮಗಳಿಗೆ ಇಷ್ಟವೆಂದು ರಸಗುಲ್ಲ ತಯಾರಿಸಿದ್ದರು. ತಿಂಡಿ ಮೊದಲ ಸಿಹಿ ತಿನ್ನಿಸಿ ಮೊಮ್ಮಗಳಿಗೆ ಆಶೀರ್ವಾದ ಮಾಡಿದರು. ತಿಂಡಿ ಮುಗಿಸುವ ಹೊತ್ತಿಗೆ ಗಂಟೆ 9 ಆಗಿತ್ತು. ಅಯ್ಯೋ ಟೈಮ್ ಆಯಿತು, ನನಗೆ ಲೇಟ್ ಆಗುತ್ತಿದೆ, ನಾನಿನ್ನು ಡ್ರೆಸ್ ಚೇಂಜ್ ಮಾಡಬೇಕು ಎಂದು ಅವಸರಿಸಿದ ಮಗಳಿಗೆ, ಸೀರೆ ಚೆನ್ನಾಗಿದೆ ಮಗಳೇ, ನಿಮ್ಮ ಆಫೀಸ್ನಲ್ಲೇನು ಡ್ರೆಸ್ ಕೋಡ್ ಇಲ್ವಲ್ಲ, ಹಾಗೆ ಹೋಗು, ಹೇಗಿದ್ರು ಮಧ್ಯಾಹ್ನಕ್ಕೆ ಬರ್ತೀಯಲ್ವಾ ಅಂದರು ವೆಂಕಟೇಶ್. ಬೇಡಪ್ಪ ಭೂಮಿ ಹೇಳಿದಳಾದರೂ ತಂದೆ ಪದೇ ಪದೇ ಹೇಳಿದಾಗ ಸರಿ ಎಂದು ಸೀರೆಯುಟ್ಟೆ ಆಫೀಸಿಗೆ ಹೋದಳು. ಆಫೀಸ್ಗೆ ಬಂದ ಭೂಮಿಗೆ ಶುಭಾಶಯಗಳ ಸುರಿಮಳೆಯಾಗಿತ್ತು. ಪ್ರತಿಯೊಬ್ಬರು ಶುಭ ಹಾರೈಕೆಗೂ ಧನ್ಯವಾದ ತಿಳಿಸುತ್ತಾ ಹೋಗಿ ಕೆಲಸಕ್ಕೆ ಕುಳಿತ ಭೂಮಿಯ ಪಕ್ಕ ಬಂದ ಆಕಾಂಕ್ಷ, ಏನಮ್ಮ ಮಿಂತಾ ಇದ್ದೀಯಾ, ಏನು ಸಮಾಚಾರ ಎಂದು ಛೇಡಿಸಿದಳು. ಸಮಾಚಾರ ಏನೂ ಇಲ್ಲ, ಅಪ್ಪ ತಂದಿದ್ದ ಸೀರೆ, ಅದಕ್ಕೆ ಉಟ್ಕೊಂಡು ಬಂದೆ ಮುಗುಳ್ನಗುತ್ತ ಹೇಳಿ ಲ್ಯಾಪ್ಟಾಪ್ ತೆರೆದಳು. ತನ್ನ ಕೆಲಸ ಮುಗಿಸಿದ ಭೂಮಿ, ಇವತ್ತಿನ ಕೆಲಸ ಮುಗಿಯಿತು, ಮಧ್ಯಾಹ್ನಕ್ಕೆ ಲೀವ್ ತಗೊಂಡು ಹೋಗಬೇಕು ಎಂದುಕೊಂಡಾಗಲೇ ನೆನಪಾಗಿತ್ತು ಸೂರ್ಯನ ಸಹಿ ಬೇಕಾಗಿದ್ದ ಫೈಲ್. ಫೈಲ್ ತೆಗೆದುಕೊಂಡು ಅವನ ಕ್ಯಾಬಿನ್ ಎದುರು ನಿಂತು ಎಕ್ಸ್ಕ್ಯೂಸ್ ಮೀ ಸರ್ ಎಂದು ಕರೆದಾಗ ಲ್ಯಾಪ್ಟಾಪ್ನಿಂದ ದೃಷ್ಟಿ ಸರಿಸದೆ ಗೆಟ್ ಇನ್ ಎಂದನು ಸೂರ್ಯ. ಸರ್, ಈ ಫೈಲ್ಗೆ ಸೈನ್ ಮಾಡಬೇಕಿತ್ತು. ಫೈಲ್ ಅವನೆದುರು ಇಟ್ಟಳು. ಓಕೆ ಎನ್ನುತ್ತಾ ತಲೆ ಎತ್ತಿದ ಸೂರ್ಯನಿಗೆ ಕಂಡಿದ್ದು ಕಡು ಕೆಂಪು ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದ ಭೂಮಿ. ಮೊದಲ ಬಾರಿಗೆ ಅವಳನ್ನು ಸೀರೆಯಲ್ಲಿ ನೋಡುತ್ತಿರುವುದು. ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಿದ್ದವನು ಅವನ ನೇರ ದೃಷ್ಟಿಗೆ ಅವಳು ತಲೆ ತಗ್ಗಿಸಿದಾಗ ದೃಷ್ಟಿ ಬದಲಿಸಿದನು. ಭೂಮಿ, ಎನಿಥಿಂಗ್ ಸ್ಪೆಷಲ್? ಸಹಿ ಹಾಕುತ್ತಾ ಕೇಳಿದನು. ಸರ್, ಅದು ನನ್ನ ಬರ್ತ್ಡೇ ಮೆಲ್ಲಗೆ ಹೇಳಿದಳು. ಅದಕ್ಕವನು ಪ್ರತಿಯಾಗಿ ಏನು ಹೇಳದೇ ಇದ್ದಾಗ, ಸರ್ ಹಾಫ್ ಡೇ ಲೀವ್ ಬೇಕಿತ್ತು ಎಂದು ಕೇಳಿದಳು. ಓಕೆ, ಲೀವ್ ಲೆಟರ್ ಮೇಲ್ ಮಾಡು ಎಂದ ಸೂರ್ಯ ಸಹಿ ಮಾಡಿದ ಫೈಲ್ ಕೊಟ್ಟನು. ಅವನಿಂದ ಶುಭಾಶಯದ ನಿರೀಕ್ಷೆಯಲ್ಲಿದ್ದವಳು ಮುಖ ಸಣ್ಣದು ಮಾಡಿ ಹೊರಡಲು ಅನುವಾದಳು. ಭೂಮಿ ಹೋಗುತ್ತಿರುವುದನ್ನು ಕರೆದನು. ಎಸ್ ಸರ್ ನಿಂತಲೇ ತಿರುಗಿದಳು. ನಾನು ಹೋಗೋ ಅನ್ನ ಎನ್ನುತ್ತಾ ಎದ್ದು ಬಂದವನು ಅವಳೆದುರು ನಿಂತು, ನಿನಗೆ ಒಂದು ವಿಷಯ ಗೊತ್ತಾ, ಇವತ್ತು ಅಮ್ಮನ ಬರ್ತ್ಡೇ ಕೂಡ. ನೀನು ಒಮ್ಮೆಲೆ ನನ್ನ ಬರ್ತ್ಡೇ ಎಂದಾಗ ಆಶ್ಚರ್ಯದಿಂದ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಹ್ಯಾಪಿ ಬರ್ತ್ಡೇ ಭೂಮಿ, 100 ವರ್ಷ ಸುಖವಾಗಿ ಬಾಳು, ಜಗತ್ತಿನೆಲ್ಲ ಖುಷಿ ನಿನಗೆ ಸಿಗಲಿ ಎಂದು ಶುಭಾಶಯ ಕೋರುತ್ತಾ ಅವಳ ಕೈ ಹಿಡಿದು ಅವನಿಗೆ ಧನ್ಯವಾದ ಹೇಳಬೇಕೆಂದು ಬಾಯಿ ತೆರೆದವಳ ಮಾತು ಗಂಟಲಲ್ಲೇ ಮುಷ್ಕರ ಹೂಡಿತು. ಅವಳ ಕೈಯಲ್ಲಿ ಬಳೆಗಳನ್ನಿಟ್ಟವನು, ನಿನಗೆ ಅಂತ ಏನು ಉಡುಗೊರೆ ತಂದಿಲ್ಲ ಭೂಮಿ, ಇದು ಅಮ್ಮನ ಬಳೆಗಳು, ಯಾವಾಗಲೂ ನನ್ನ ಹತ್ತಿರಾನೇ ಇರ್ತಾ ಇದ್ವು, ನೀನು ಯಾವಾಗಲೂ ಬಳೆ ಹಾಕ್ತೀಯಲ್ವಾ, ಯಾಕೋ ಗೊತ್ತಿಲ್ಲ ನಿನಗೆ ಕೊಡಬೇಕು ಅನ್ನಿಸ್ತು. Once again happy birthday Bhoomi. ಬಂಗಾರದ ಬಳೆಗಳನ್ನು ಅವಳ ಕೈಗಿಟ್ಟು ಮತ್ತೊಮ್ಮೆ ವಿಶ್ ಮಾಡಿ ಬಿಟ್ಟನು.
ಅದು ಸರ್, ನಿಮ್ಮ ತಾಯಿ ಬಳೆ, ಬಂಗಾರದ ಬಳೆ ಎಂದಾಕ್ಷಣ ಗಾಬರಿಯಿಂದ ಹೇಳಲು ಬಂದ ಭೂಮಿ ಮಾತನ್ನು ಅರ್ಧಕ್ಕೆ ತಡೆದವನು, ಮನಸಾರೆ ಕೊಡ್ತಾ ಇದ್ದೀನಿ ಭೂಮಿ, ಬೇಡ ಅನ್ನಬೇಡ ಎಂದನು. ಅವನು ಅಷ್ಟು ಹೇಳಿದ ಮೇಲೆ ಏನು ಮಾತನಾಡದೆ ಬಳೆ ಹಾಕಿಕೊಂಡ Bhoomi thank you so much sir ಎಂದಳು. ಸ್ವಲ್ಪ ದೊಡ್ಡವು ಎನಿಸಿದರೂ ಭೂಮಿಯ ಕೈಗೆ ಆ ಬಳೆಗಳು ಚೆನ್ನಾಗಿ ಒಪ್ಪಿದವು. ಅವುಗಳನ್ನು ನೋಡುತ್ತಾ ಹಳೆಯ ಡಿಸೈನ್ ಅದು ಎಂದ ಸೂರ್ಯನ ಮಾತಿಗೆ ಡಿಸೈನ್ ಹಳೆಯದಾಗಿರಬಹುದು, ಭಾವನೆ ಅಲ್ಲವಲ್ಲ ಎಂದು ಚಂದದ ಮುಗುಳುನಗೆ ಬೀರಿ ಹೊರ ಹೋದಳು ಭೂಮಿ. ಅವಳು ಹೋದ ದಾರಿಯನ್ನು ನೋಡುತ್ತಾ ನಿಂತ ಸೂರ್ಯನ ಮುಖದಲ್ಲಿ ಚಂದದ ಮುಗುಳುನಗೆ ಇತ್ತು. ಅರ್ಧ ದಿನ ರಜೆ ಪಡೆದು ತಂದೆಯೊಂದಿಗೆ ಅನಾಥಾಶ್ರಮಕ್ಕೆ ಬಂದಿದ್ದಳು ಭೂಮಿ. ಆ ದಿನ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಸಿ ಪುಸ್ತಕಗಳನ್ನು ನೀಡುತ್ತಿದ್ದವಳನ್ನು ಊಟದ ವ್ಯವಸ್ಥೆ ಮಾಡಿದ ನಂತರ ಆಶ್ರಮದ ಮುಖ್ಯಸ್ಥರು ವೆಂಕಟೇಶ್ ಅವರಿಗೆ ಇವತ್ತು ಇನ್ನೊಬ್ಬರು ಮಕ್ಕಳಿಗೆ ಬಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಎಂದರು. ಹೌದಾ, ಅವರದ್ದು ಬರ್ತ್ಡೇ ಇರಬೇಕು. ವೆಂಕಟೇಶ್ ಮಾತನಾಡುತ್ತಾ ಕುಳಿತಾಗಲೇ ಅಲ್ಲಿಗೆ ಬಂದಿದ್ದನು ಸೂರ್ಯ. ಅವನನ್ನು ತೋರಿಸಿ ಮುಖ್ಯಸ್ಥರು ಪರಿಚಯ ಮಾಡಿದಾಗ ಏನು ಸ್ಪೆಷಲ್ ಸೂರ್ಯ ಎಂದು ಕೇಳಿದರು ವೆಂಕಟೇಶ್. ಅಮ್ಮನ ಬರ್ತ್ಡೇ ಅಂಕಲ್ ಹೇಳಿದ ಸೂರ್ಯ ಮಕ್ಕಳಿಗೆ ಬಟ್ಟೆ ವಿತರಿಸಿದನು. ಮಕ್ಕಳೊಂದಿಗೆ ಆಟವಾಡುತ್ತಿದ್ದ ಭೂಮಿ ಸೂರ್ಯನನ್ನು ನೋಡಿ ಅತ್ತ ಬಂದಿದ್ದಳು. ಅವನ ಜೊತೆ ಕೈ ಜೋಡಿಸಿ ಅವಳು ಸಹ ಮಕ್ಕಳಿಗೆ ಬಟ್ಟೆ ಕೊಟ್ಟಳು. ಅವನೇ, ನೀನು ಬುಕ್ಸ್ ಕೊಟ್ಟಿದ್ದ ಎಂದು ಕೇಳಿದನು. ಹೌದು, ನನಗೆ ಎಲ್ಲರಲ್ಲೂ ಓದುವ ಹವ್ಯಾಸ ಬೆಳೆಸುವ ಹಂಬಲ ನಗುತ್ತಾ ಹೇಳಿದಳು ಭೂಮಿ. ಒಳ್ಳೆಯ ಹವ್ಯಾಸ ಅದು, ಅಮ್ಮ ಹೇಳಿದ ಇರೋರು ನೀನು ಓದುವುದು ಕಲಿತರೆ ಜೀವನದಲ್ಲಿ ಗೆದ್ದಂತೆ ಅಂತ. ನೀನು ಅಮ್ಮನ ಹಾಗೇನೆ ಮನಸ್ಫೂರ್ತಿಯಾಗಿ ಹೇಳಿದನು ಸೂರ್ಯ. ನಿಮ್ಮ ಅಮ್ಮ ತುಂಬ ಚೆನ್ನಾಗಿದ್ದಾರೆ, ನೀವು ಅವರ ಥರಾನೇ ಇರೋದು. ಮೊದಲ ಬಾರಿಗೆ ಮನದ ಮಾತು ಹೇಳಿದಳು ಹುಡುಗಿ. ನಾನು ಅಮ್ಮನ ಥರ ಇರೋದೆ ನನಗೆ ಖುಷಿ ವಿಷಯ ಸೂರ್ಯ ಮುಗುಳ್ನಗುತ್ತಾ ಹೇಳಿದನು. ಅಷ್ಟರಲ್ಲಿ ಪುಟ್ಟ ಮಗುವೊಂದು ಓಡಿ ಬಂದು ಭೂಮಿಯ ಕೈಗೆ ಗುಲಾಬಿ ಕೊಟ್ಟು thank you ಎಂದಿತು. ಸೋ ಸ್ವೀಟ್ ಬಂಗಾರ, ಲವ್ you. ಮಗುವಿನ ಸಮಕ್ಕೆ ಕುಳಿತು ಕೆನ್ನೆಗೆ ಮುತ್ತಿಟ್ಟಳು. ಪ್ರತಿಯಾಗಿ ಭೂಮಿಗೆ ಮುತ್ತಿಟ್ಟ ಮಗು ಸೂರ್ಯನ ಕೈ ಹಿಡಿದು ಎಳೆದು ತನ್ನ ಸಮಕ್ಕೆ ಕೂರಿಸಿಕೊಂಡು ಅವನ ಕೆನ್ನೆಗೂ ಮುತ್ತಿಟ್ಟಿತು. ಮೊದಲ ಬಾರಿ ಆ ರೀತಿಯ ಸ್ಪರ್ಶ ಸೂರ್ಯನಿಗೆ ಸಿಕ್ಕಿದ್ದು. ಇದಕ್ಕೂ ಮೊದಲು ವಿದೇಶದಲ್ಲಿದ್ದಾಗ ತಾಯಿಯ ಹುಟ್ಟುಹಬ್ಬದ ದಿನ ಯಾವುದಾದರೂ ಅನಾಥಾಶ್ರಮಕ್ಕೆ ಹೋಗಿ ಬರುತ್ತಿದ್ದನು. ವಿದೇಶದಲ್ಲಿ ಇಷ್ಟು ಆತ್ಮೀಯತೆ ಸಿಕ್ಕಿರಲಿಲ್ಲ ಅವನಿಗೆ. ದುಡ್ಡಿಗಿಂತ ಆರೈಕೆ ಮೇಲು ಎನ್ನುವುದು ನಮ್ಮ ದೇಶದಲ್ಲಿ ಎಂದಿಗೂ ನಿಜ. ಅದನ್ನೇ ನಾವು ನಡೆಸಿಕೊಂಡು ಬಂದಿರುವುದಲ್ಲವೇ? ಭೂಮಿ ಏನು ಗೊತ್ತಾ, ನಮ್ಮ ದೇಶದಲ್ಲಿ ಸಿಗುವ ಪ್ರೀತಿ ಬೇರೆಲ್ಲೂ ಸಿಗಲ್ಲ. ಇಲ್ಲಿಗೆ ಬಂದ ಮೇಲೆ ಖುಷಿಯಾಗಿರೋದು ನಾನು. ಅದರಲ್ಲೂ ನಿನ್ನ ಕುಟುಂಬದ ಪರಿಚಯವಾದ ನಂತರ ತುಂಬ ಖುಷಿಯಾಗಿದ್ದೀನಿ. ಪಕ್ಕದಲ್ಲಿ ನಿಂತು ಹೇಳಿದವನನ್ನೇ ದೃಷ್ಟಿ ಕದಲಿಸದೆ ನೋಡಿದಳು ಭೂಮಿ. ಅವನ ತಂದೆಯ ಕುರಿತು ಕೇಳಬೇಕು ಎಂದುಕೊಂಡವಳು ಇದು ಸರಿಯಾದ ಸಮಯವಲ್ಲ ಎನಿಸಿ ಸುಮ್ಮನೆ ನಿಂತಳು. ಅವನೇ ಮುಂದುವರೆದು, ಭೂಮಿ, ನೀನು ಸೇಮ್ ಅಮ್ಮನ ಥರಾನೇ. ಅಮ್ಮನ ಥರ ಗುಣ ಯಾರಲ್ಲೂ ಇರಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ನಿನ್ನ ನೋಡಿದ ಮೇಲೆ ಅದು ಸುಳ್ಳಾಯಿತು. ಅಮ್ಮನ ಗುಣ ಇರುವ ನೀನು ನನ್ನ ಜೀವನದಲ್ಲಿ ಇರೋದೇ ನನಗೆ ಖುಷಿಯ ವಿಷಯ.
I am lucky and blessed to have you in my life. ಮನದುಂಬಿ ನುಡಿದ ಸೂರ್ಯನ ಮುಖದಲ್ಲಿ ಚಂದದ ಮುಗುಳುನಗೆ ಇತ್ತು. ಅವನ ಮಾತಿಗೆ ಏನು ಹೇಳಬೇಕೆಂದು ತಿಳಿಯದೆ ಮುಗುಳುನಗೆ ಬೀರಿದಳು ಭೂಮಿ. ಹಾಗೆ ಅವಳ ಕೈ ಹಿಡಿದ ಸೂರ್ಯ, ಇವತ್ತು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಎಂದನು. ಅವನ ಬಾಯಿಂದ ಬಂದ ಮಾತಿಗೆ ಭೂಮಿ ಮೌನವಾದಳು. ಮೊದಲ ಬಾರಿಗೆ ಸೂರ್ಯ ಈ ರೀತಿ ಹೊಗಳುತ್ತಿರುವುದು. ಅವನು ಹಿಡಿದಿದ್ದ ಕೈ ಬಿಡಿಸಿಕೊಳ್ಳಲು ನೋಡಿದಳಾದರೂ ಅವಳ ಪ್ರಯತ್ನ ಕಾರ್ಯರೂಪಕ್ಕೆ ಬರಲಿಲ್ಲ. ಇಬ್ಬರು ಹಾಗೆ ನಿಂತು ಕ್ಷಣಗಳು ಕಳೆದವು. ಚಿಂಟು ಎನ್ನುತ್ತಾ ಹತ್ತ ಬರುತ್ತಿದ್ದ ವೆಂಕಟೇಶರು ಕಂಡಾಗ ಭೂಮಿಯ ಕೈ ಬಿಟ್ಟ ಸೂರ್ಯ, ಭೂಮಿ ಈಗೇನು ಕೆಲಸ, ಮನೆಗೆ ಹೋಗುವುದಾ ಎಂದು ಕೇಳಿದನು. ಹಾಂ, ಅದಕ್ಕೂ ಮೊದಲು ನಿಮ್ಮ ತಾಯಿಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಹೇಳಿ ಪುಸ್ತಕವನ್ನು ಕೊಟ್ಟಳು. Thank you so much ಎಂದ ಸೂರ್ಯ ನಡೆಗೆ ಚಂದದ ಮುಗುಳುನಗೆ ಬೀರಿ ತಂದೆಯತ್ತ ಹೋದಳು ಭೂಮಿ. ತಂದೆಯ ಕೈ ಹಿಡಿದು ಹೋಗುತ್ತಿದ್ದ ಹುಡುಗಿ ಅವನತ್ತ ತಿರುಗಿ ಮುಗುಳ್ನಕ್ಕಾಗ ಹುಡುಗನ ಹೃದಯ ಹೂವಾಗಿತ್ತು. ಕೋಪದ ಜ್ವಾಲೆಯನ್ನೇ ಹೊತ್ತುಕೊಂಡಿದ್ದ ಹುಡುಗನ ಹೃದಯದಲ್ಲಿ ಪ್ರೀತಿಯ ಚಿಗುರು ಹೊಡೆದಿತ್ತು. ಕೆಲಸದಲ್ಲಿ ಮುಳುಗಿ ಹೋಗಿದ್ದ ಭೂಮಿಗೆ ಸಮಯ ಸರಿದಿದ್ದೇ ಪರಿವೇ ಇರಲಿಲ್ಲ. ಮರುದಿನದ ಮೀಟಿಂಗ್ಗೆ ಬೇಕಾದ ಎಲ್ಲ ಫೈಲ್ಗಳನ್ನು ಕರೆಕ್ಷನ್ ಮಾಡುವ ಕೆಲಸದಲ್ಲಿ ಅವಳಿಗೆ ವಹಿಸಿದ್ದನು ಸೂರ್ಯ. ಆ ದಿನ ರವಿ ಕೂಡ ರಜೆಯಲ್ಲಿದ್ದ ಕಾರಣ ಕೆಲಸ ಹೆಚ್ಚಾಗಿತ್ತು. ಒಬ್ಬೊಬ್ಬರೇ ಎದ್ದು ಹೋಗುವಾಗ ಭೂಮಿ ಮುಗಿಲಿಲ್ವಾ ಎಂದು ಕೇಳಿ ಹೋಗುತ್ತಿದ್ದರು. ಇನ್ನೂ ಸ್ವಲ್ಪ ಇದೆ, ನೀವು ಹೋಗಿ ಎಂದಿದ್ದಳು. ಆ ಸ್ವಲ್ಪ ಕೆಲಸ ಮುಗಿಸುವಷ್ಟರಲ್ಲಿ 8 ಗಂಟೆಯಾಗಿತ್ತು. ಆಗಲೇ 2 ಬಾರಿ ಶಾರದಮ್ಮ ಕರೆ ಮಾಡಿ ಎಷ್ಟೊತ್ತಿಗೆ ಬರ್ತೀಯಾ ಚಿಂಟು ಎಂದು ಕೇಳಿದರು. ವೆಂಕಟೇಶ್ ಅವರು ಕೂಡ ನಾನು ಬರಲಾ ಕರೆದುಕೊಂಡು ಬರೋಕೆ ಎಂದು ಕೇಳಿದರು. ಇನ್ನೂ ಸ್ವಲ್ಪ ಹೊತ್ತಷ್ಟೇ, ನಾನು ಬರ್ತೀನಿ, don't worry ಇಬ್ಬರಿಗೂ ಉತ್ತರಿಸಿದ್ದಳು. ಲ್ಯಾಪ್ಟಾಪ್ ಮುಚ್ಚಿ ಸುತ್ತಲೂ ನೋಡಿದವಳಿಗೆ ಎಷ್ಟು ಕತ್ತಲಾಗಿದೆ ಎನಿಸದೇ ಇರಲಿಲ್ಲ. ಭೂಮಿ ತುಂಬ ಲೇಟಾಗಿದೆ ಕಣೆ, ಏಳು ಬೇಗ ತನಗೆ ತಾನು ಹೇಳಿಕೊಂಡು ಬ್ಯಾಗ್ ಪ್ಯಾಕ್ ಮಾಡಲು ಶುರು ಮಾಡಿದಳು. ಸೂರ್ಯ ಇನ್ನೂ ಕೆಲಸ ಮಾಡುತ್ತಿರಬಹುದು ಎಂದು ಯೋಚಿಸಿ ಫೈಲ್ಗಳನ್ನು ಬಾಸ್ ಚೇಂಬರ್ನಲ್ಲಿ ಇಟ್ಟು ಬಿಡೋಣ ಎಂದುಕೊಳ್ಳುತ್ತಾ ಬ್ಯಾಗನ್ನು ಹೆಗಲಿಗೇರಿಸಿಕೊಂಡು ಎದ್ದು ನಿಂತವಳಿಗೆ ಬಾಗಿಲಿಗೆ ಹೊರಗೆ ಕೈಕಟ್ಟಿ ನಿಂತಿದ್ದ ಸೂರ್ಯ ಕಂಡನು. ಅವನು ಯಾವಾಗ ಬಂದ ತಿಳಿಯದೆ ತಾನು ಒಬ್ಬೊಬ್ಬಳೆ ಮಾತನಾಡುವುದನ್ನು ಕೇಳಿಸಿಕೊಂಡ್ರ ಗೊಂದಲದಲ್ಲಿ ಮುಗುಳುನಗೆ ಬೀರಿದಳು. ಕೆಲಸ ಮುಗಿಯಿತಾ? ನಾಳೆ ಬೆಳಗ್ಗೆ ಕಂಪ್ಲೀಟ್ ಮಾಡಿದ್ರೂ ಆಗ್ತಿತ್ತು. ಫೈಲ್ ಅಲ್ಲೇ ಇರಲಿ, ತುಂಬ ಲೇಟಾಗಿದೆ, ಬಾ ಹೋಗೋಣ. ಹತ್ತಿರ ಬರುತ್ತಾ ಕರೆದವನ ದೃಷ್ಟಿ ಅವಳ ಕೈ ಮೇಲಿತ್ತು. ತಾನು ಕೊಟ್ಟಿದ್ದ ಬಳೆಗಳನ್ನು ಅವಳು ಪ್ರತಿದಿನವೂ ಹಾಕುವುದು ಅವನಿಗೆ ಖುಷಿ. 2 ವಾರಗಳಾಗುತ್ತಾ ಬಂದಿದ್ದವು ಆ ಬಳೆಗಳು ಅವಳ ಕೈ ಸೇರಿ. ಅವಳಿಗೂ ಬಳೆಗಳು ಯಾಕಷ್ಟು ಹಿಡಿಸಿದ್ದವೋ ತಿಳಿಯದು. ಬಲಗೈ ಒಂದು ಬಳೆ ಹಾಕಿ ಎಡಗೈಗೆ ವಾಚ್ ಕಟ್ಟುತ್ತಿದ್ದಳು. ಕೆಲವು ಬಾರಿ ಒಂದು, ಕೆಲವೊಮ್ಮೆ 2 ಬಳೆ ಹಾಕುತ್ತಿದ್ದಳು. ಬಳೆ ನೋಡಿ ವೆಂಕಟೇಶ್ ಮತ್ತು ಶಾರದಾ ಇಬ್ಬರು ಪ್ರಶ್ನಿಸಿದಾಗ ಸೂರ್ಯ ಸರ್ ಕೊಟ್ಟಿದ್ದು ಎಂದು ಅವನು ಹೇಳಿದ್ದನ್ನು ಯಥಾವತ್ತಾಗಿ ಹೇಳಿದಳು. ಇಷ್ಟು ದುಬಾರಿ ಉಡುಗೊರೆ ಎನಿಸಿದರೂ ಮರಳಿ ಕೊಡುವುದು ಎಷ್ಟು ಸರಿ? ಅವನು ಅಷ್ಟು ಹೇಳಿ ಕೊಟ್ಟಿರುವಾಗ ಇರಲಿ ಎಂದು ಸುಮ್ಮನಾಗಿದ್ದರು. ಸರ್ ಏನೋ ಯೋಚಿಸುತ್ತಾ ನಿಂತವನನ್ನು ಕೂಗಿದಳು. ಏನಾಯಿತು? ಗಲಿಬಿಲಿಯಾದನು ಸೂರ್ಯ.
ಹೋಗೋಣವಾ? ಅವನ ಗಲಿಬಿಲಿ ಕಂಡು ನಗು ಅರಳಿಸುತ್ತಾ ಕೇಳಿದಳು. ತಲೆಯಾಡಿಸಿ ಮುಂದೆ ಹೆಜ್ಜೆ ಹಾಕಿದ್ದನು ಸೂರ್ಯ. ಪಾರ್ಕಿಂಗ್ನ ಬಳಿ ಬಂದಾಗ, ಭೂಮಿ, if you don't mind ನಾನೇ ಡ್ರಾಪ್ ಮಾಡ್ತೀನಿ ಬಾ, ಸ್ಕೂಟಿ ಇಲ್ಲೇ ಇರಲಿ ಎಂದು ಕರೆದನು. ಏನನ್ನು ಹೇಳಲು ಬಂದ ಭೂಮಿ ತಡೆದು ಸರಿ ಎಂದು ಕಾರ್ ಹೇರಿದಳು. ಕಾರ್ ಓಡಿಸುತ್ತಿದ್ದ ಸೂರ್ಯ ಆಗಾಗ ಭೂಮಿಯತ್ತ ನೋಡುತ್ತಿದ್ದನು. ಹಸಿರು ಬಣ್ಣದ ಚೂಡಿದಾರ್ನಲ್ಲಿ ಮುದ್ದಾಗಿ ಕಾಣಿಸುತ್ತಿದ್ದ ಹುಡುಗಿಯಿಂದ ದೃಷ್ಟಿ ಕದಲಿಸುವುದು ಕಷ್ಟವಾಗುತ್ತಿತ್ತೇನೋ. ಕೃತಕ ಬೆಳಕಿನಲ್ಲಿ ಹೊಳೆಯುತ್ತಿರುವ ನಗರವನ್ನು ಕಿಟಕಿಯಿಂದ ಕಣ್ತುಂಬಿಸಿಕೊಳ್ಳುತ್ತಾ ತಂಪು ಗಾಳಿಯನ್ನು ಆಸ್ವಾದಿಸುತ್ತಿದ್ದ ಭೂಮಿ ಎರಡು ಬಾರಿ ಸೂರ್ಯನ ಹತ್ತಿರ ನೋಡಿದಾಗ ಅವನು ತನ್ನನ್ನು ನೋಡುತ್ತಿದ್ದಿದ್ದು, ತಾನು ನೋಡಿದಾಗ ನಗು ಬೀರಿದ್ದು ಗಮನಕ್ಕೆ ಬಂದಿತು. ಅವನು ಏನನ್ನು ಹೇಳಲು ತವಕಿಸುತ್ತಿದ್ದಾನೆಂದು ಅರಿತವಳು ಮುಂಗುರುಳು ಸರಿಸುತ್ತಾ ಅವನೆಡೆಗೆ ತಿರುಗಿ, ಏನಾದರೂ ಹೇಳಬೇಕಿತ್ತ ಸರ್ ಎಂದು ಕೇಳಿದಳು. ಅದು ಅಡ್ಡಡ್ಡ ತಲೆಯಾಡಿಸುತ್ತಾ ಹೌದೆಂದು ಸೂರ್ಯ ಗಾಬರಿಯಾಗಿರುವಂತೆ ತೋರಿತು ಭೂಮಿಗೆ. ಸರ್, ಯಾಕೆ ಟೆನ್ಷನ್ ಆಗಿದ್ದೀರಾ? ಅವಳು ಕೇಳುವಷ್ಟರಲ್ಲಿ ಬ್ರೇಕ್ ಒತ್ತಿದನು. ಸ್ಟೇರಿಂಗ್ ಮೇಲಿದ್ದ ಕೈ ತೆಗೆಯುತ್ತಾ ನಿಟ್ಟುಸಿರು ಬಿಟ್ಟ ಸೂರ್ಯ, ಭೂಮಿ, ನಿನಗೆ ಏನು ಹೇಳಬೇಕಿತ್ತು ಎಂದನು. ಹಾಗಾದರೆ ಸೂರ್ಯ ಭೂಮಿಗೆ ಏನು ಹೇಳಬಹುದು ಎಂದು ಕಾಮೆಂಟ್ ಮಾಡಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.